Hello guys, welcome back to my channel. So ಹೇಗಿದ್ದೀರೆಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ನಂದು ಹಾಸ್ಪಿಟಲ್ಗೆ ಹೋಗೋ ದಿನ, ಡೆಲಿವರಿ ಡೇಟ್ ಹತ್ರ ಬಂತ ಅಂತ ಹೇಳ್ದೆ ಅಲ್ವಾ. ಸೊ ಡೆಲಿವರಿ ಡೇಟು ಹತ್ರ ಬಂದಿದೆ. ಸೊ ಹಾಗಾಗಿ ನಾವು ಮೊದಲಿಗೇ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಏಕಂತಂದರೆ ನಮ್ಮ ಡಾಕ್ಟ್ರು ನಮಗೆ ಹೇಳಿದರು, ಡೆಲಿವರಿ ಡೇಟ್ವರೆಗೂ ನಮಗೆ ಟ್ವೆಂಟಿ ಸಿಕ್ಸ್ತ್ ಇರೋದು. ಸೊ ಅಲ್ಲಿವರೆಗೂ ನಿಮಗೆ ಪೇಯ್ನ್ಸ್ ಬಂದಿಲ್ಲ ಅಂತಂದರೆ ಆವತ್ತಿನ ದಿನವೇ ಬನ್ನಿ ಅಂತ ಹೇಳಿದರು. ಸೊ ನನಗೆ ಪೇಯ್ನ್ಸ್ ಏನೂ ಸ್ಟಾರ್ಟ್ ಆಗಿಲ್ಲ. ನಾವು ಒಂದು ಸ್ವಲ್ಪ ಮುಂಚೆನೇ ಹೋಗೋಣ ಹಾಸ್ಪಿಟಲ್ಗೆ ಅಂತ ಹೇಳಿ ಡಾಕ್ಟ್ರು ಹೇಳಿದ್ರಲ್ವ, ಪೇಯ್ನ್ಸ್ ಬಂದಿಲ್ಲ ಅಂತಂದರೆ ಬರಬೇಕು ಅಂತ ಹೇಳಿಬಿಟ್ಟು. ಸೊ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಬಟ್ ನಾವು ರೆಗ್ಯುಲರಾಗಿ ತೋರಿಸ್ತಾ ಇದ್ದಿದ್ದು ಬಂಗಾರಪೇಟೆಯಲ್ಲಿ. ಬಂಗಾರಪೇಟೆಯಲ್ಲಿ ಪ್ರಮೋದ್ ಡಾಕ್ಟ್ರ್ ಅಂತ ಹೇಳಿಬಿಟ್ಟು, ರಿಯಲಿ ಹೇಳ್ತೀನಿ, ತುಂಬ ಚೆನ್ನಾಗಿ ನೋಡ್ತಾರೆ. ನಾನು ಸುಮಾರು ಹತ್ರ ತೋರಿಸಿದ್ದೀನಿ, ಬ್ಯಾಂಗ್ಳೂರಲ್ಲಿ ತೋರಿಸಿದ್ದೀನಿ, ಹಾಗೆ ಹೊಸಕೋಟೆಯಲ್ಲಿ ತೋರಿಸಿದ್ದೀನಿ, ಕೋಲಾರಲ್ಲಿ ತೋರಿಸಿದ್ದೀನಿ. ನನಗೆ ಎಲ್ಲ ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ. ಬಟ್ ಇವರು ನನಗೆ ನಂದು ಬಾಡಿ ಕಂಡೀಷನ್ಗಾಗಿರ್ಬೋದು, ನನಗೆ ನೋಡೋಕ್ಕಾಗಿರ್ಬೋದು, I mean ಅವ್ರು ಟ್ರೀಟ್ ಮಾಡೋ ವಿಧಾನ ಆಗಿರ್ಬೋದು, ನನಗೆ ತುಂಬ ಫ್ರೆಂಡ್ಲಿ ಅಂತ ಅನ್ನಿಸ್ತು. ಹಾಗೆಯೇ ತುಂಬ ಚೆನ್ನಾಗಿ ನೋಡ್ತಾರೆ, ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿರತ್ತೆ ಅಂತ ಕೂಡ ಅನ್ನಿಸ್ತು. ಆ್ಯಂಡ್ ನಾವು ಕನ್ಸೀವ್ ಆದಮೇಲೆ ಕೋಲಾರಲ್ಲೇ ತೋರಿಸೋಣ ಅಂತ ಅಂದ್ಕೊಂಡ್ವಿ. ಬಟ್ ಕೋಲಾರಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೆ ಅಲ್ವಾ, ಬೇಡ ಬೇರೆ ಡಾಕ್ಟ್ರ್ ಹತ್ರ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಬಂಗಾರಪೇಟೆಯಲ್ಲಿ ನಾನು ನೆಟ್ಟಲ್ಲೆಲ್ಲ ಗೂಗಲಲ್ಲಿ ಸರ್ಚ್ ಮಾಡೋವಾಗ ಸೊ ಟಾಪ್ ಡಾಕ್ಟರು ಇವರೇ ಆಗಿದ್ದರು. ಸೊ ಹಾಗಾಗಿ ನಾನು ಇವ್ರನ್ನೇ ಕನ್ಸಲ್ಟ್ ಮಾಡೋಣ ಅಂತ ಹೇಳಿ ಫಸ್ಟ್ ಡೇ ಹೋಗಿದ್ದೆ. ಸೊ ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ, ಟ್ರೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಹೇಳ್ಬೋದು. ಅವರು ಯೂಶ್ವಲಿ ಮಾರ್ನಿಂಗಿಂದ ನೈಟ್ವರೆಗೂ ಇರಲ್ಲ, ಬೇರೆ ಕಡೆ ಮೇ ಬಿ ವರ್ಕ್ ಮಾಡ್ತಾರೆ ಅನಿಸುತ್ತೆ. ಸೊ ಅವರು ಮಾರ್ನಿಂಗ್ ಇರಲ್ಲ, ಆಫ್ಟರ್ನೂನು ಟೂ ತರ್ಟಿ ಆ ಥರ ಬರ್ತಾರೆ, ಮತ್ತು ನೈಟ್ವರೆಗೂ ಇರ್ತಾರೆ. In case emergency C C sections ಆ ಥರ ಇದ್ದರೆ, ಎಮರ್ಜೆನ್ಸಿ ಡೆಲಿವರೀಸ್ ಇದ್ದರೆ ಮಾತ್ರನೂ ಅವರು ಅವೈಲೇಬಲ್ ಇರ್ತಾರೆ. ಮೇ ಬಿ ಕಾಲ್ ಮಾಡ್ಕೊಂಡು ಹೋಗಬೇಕು ಅನಿಸುತ್ತೆ. ಸೊ ಹೋದರೆ ಅವೆ ಅವೈಲೇಬಲ್ ಇರ್ತಾರೆ. ಬಟ್ ನಾವು ಟ್ರೀಟ್ಮೆಂಟೆಲ್ಲ ಅಲ್ಲೇ ತೋರಿಸ್ಕೊಂಡ್ವಿ. ಆಮೇಲೆ ನಾವು ಡೆಲಿವರಿ ಮಾತ್ರ ಇ ಎಸ್ ಐ ಹಾಸ್ಪಿಟಲಲ್ಲಿ ಮಾಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾವು ಇ ಎಸ್ ಐ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊಳ್ಳೋಕ್ಕೆ ನಾನು ರೆಡಿ ಆದೆ. ಸೊ ನಾವು ಇ ಎಸ್ ಐ ಹಾಸ್ಪಿಟಲು ನಾವು ಇಂದಿರಾನಗರ್ ಹಾಕ್ಸ್ಕೊಂಡಿದ್ವಿ. ಈಗ ನಾವು ಇಂದಿರಾನಗರ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಟಿಫನ್ ಎಲ್ಲ ಮಾಡಿಕೊಂಡು ದೇವ್ರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ. ಏಕಂತಂದರೆ ನಾವು ಹಾಸ್ಪಿಟಲ್ಗೆ ಹೋಗೋದ್ರಿಂದ ದೇವ್ರ ಪೂಜೆ ಮಾಡಿಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೋದರೆ ತುಂಬ ಪಾಸಿಟಿವ್ ವೈಬ್ಸ್ ಇರತ್ತೆ ಅಂತ ಹೇಳಿಬಿಟ್ಟು ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಎಗ್ ದೋಸೆ ಮತ್ತು ಮೊಳಕೆ ಕಾಳು ಸ್ವಲ್ಪ ಅದನ್ನು ಪಲ್ಯ ಮಾಡಿದ್ದೆ. ಹಾಗೆ ಜೊತೆಗೆ ಟೊಮೊಟೊ ಚಟ್ನಿ ಕೂಡ ಮಾಡಿದ್ದೆ. ಯಾಕಂತಂದರೆ ಮೊಳಕೆ ಕಾಳಲ್ಲಿ ಹೈ ಪ್ರೋಟೀನ್ ಇರುತ್ತೆ ಆ್ಯಂಡ್ ಎಗ್ಗು ಕೂಡ ಪ್ರೋಟೀನ್ ಅಲ್ವಾ. ಯೂಶ್ವಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಪ್ರೋಟೀನ್ ಫುಡ್ಡು ತುಂಬ ಪ್ರಿಪೇರ್ ಮಾಡ್ತಾರೆ, ತುಂಬ ತಿನ್ನೋಕ್ಕೆ ಹೇಳ್ತಾರೆ ಪ್ರೋಟೀನ್ ಫುಡ್ಡು. ಹಾಗಾಗಿ ನಾನು ಡೈಲಿ ಪ್ರೋಟೀನ್ ಇರೋ ಆಹಾರನ ಡೈಲಿ ತಿಂತಿದ್ದೆ. ಹಾಗೆ ಹಸ್ಬೆಂಡ್ಗೂ ಕೂಡ ಅದೇ ಕೊಡ್ತಿದ್ದೆ, ಪ್ರೋಟೀನ್ ರಿಚ್ ಫುಡ್ಡೇ ಕೊಡ್ತಿದ್ದೆ. ಆ್ಯಂಡ್ ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಆಗಿಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ಆ ದೇವ್ರನ್ನ ಬೇಡಿಕೊಂಡು, ಯಾವುದೇ ಮಗು ಆಗಿರ್ಬೋದು ಬಟ್ ಹೆಲ್ದಿಯಾಗಿರ್ಬೇಕಷ್ಟೇ. ನಾನು ಮೊದಲಿಂದನೂ ಅದೇ ಅಂದ್ಕೊಳ್ತಾ ಇರೋದು, ಯಾವ ಮಗು ಆದರೂ ಪರವಾಗಿಲ್ಲ, ಹೆಣ್ಮಗು ಆದರೂ ಪರವಾಗಿಲ್ಲ, ಗಂಡು ಮಗು ಆದರೂ ಪರವಾಗಿಲ್ಲ, ಬಟ್ ಎಲ್ಲನೂ ಆರೋಗ್ಯವಾಗಿರಬೇಕು, ಯಾವುದೇ ಥರದ ಹೆಲ್ತ್ ಇಶ್ಯೂಸ್ ಬರಬಾರ್ದು ಅಂತಲೇ ನಾನು ಪ್ರೇ ಮಾಡ್ಕೋತಾ ಇದ್ದಿದ್ದು ದೇವ್ರ ಹತ್ರ. ಸೊ ಅದೇ ಥರನೇ ಇವತ್ತೂ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಸೊ ಯಾವುದೇ ಥರದ ಕಾಂಪ್ಲಿಕೇಶನ್ಸ್ ಆಗ್ದಿರ ಎಲ್ಲನೂ ಚೆನ್ನಾಗಿ ಸುಖವಾಗಿ ನಡೀಲಿ, ಹೆರಿಗೆ ಆಗಲಿ ಅಂತಲೇ ನಾನು ಪ್ರೇ ಮಾಡ್ಕೊಂಡಿದ್ದು. ಸೊ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಹಾಸ್ಪಿಟಲ್ಗೆ, ನಾನು ನಮ್ಮ ಹಸ್ಬೆಂಡ್ ಎಲ್ಲ ಹಾಸ್ಪಿಟಲ್ಗೆ ಹೋದ್ವಿ. ಸೊ ಅಲ್ಲಿ ಹೋದ್ಮೇಲೆ ಅಡ್ಮಿಟ್ ಮಾಡಿಕೊಂಡು, ನಂದು ಡೆಲಿವರಿ ಡೇಟು ಇನ್ನೂ ಟೂ ಡೇಸ್ ಇತ್ತು. ಅವ್ರು ಆ್ಯಕ್ಚುಲಿ ಟ್ವೆಂಟಿ ಸಿಕ್ಸ್ತು ಡೆಲಿವರಿ ಆಗಿಲ್ಲ, ನನಗೆ ಟ್ವೆಂಟಿ ಸಿಕ್ಸ್ತು ಮತ್ತು ತರ್ಟಿ ಎರಡು ದಿನ ಕೊಟ್ಟಿದ್ದರು. ನನಗೆ ಟ್ವೆಂಟಿ ಸಿಕ್ಸ್ಗೆ already thirty thirty nine weeks ಆ ಥರನೇ ಫಾರ್ಟಿ ವೀಕ್ಸೇ ಆಗಿತ್ತು, ಫಾರ್ಟಿ ವೀಕ್ಸ್ಗೆ ಬಿದ್ದಿತ್ತು. ಸೊ ಹಾಗಾಗಿ ನಾವು ಹೋದ್ವಿ. ಯಾಕಂದರೆ ನನಗೆ ಯಾವುದೇ ಥರದ ಸಿಂಟಮ್ಸ್ ಏನೂ ಕಾಣಿಸ್ಕೊಳ್ಳಿಲ್ಲ. ಹಾಸ್ಪಿಟಲ್ಗೆ ಹೋದಾಗಲೂ ನಾನು ಅಷ್ಟೇ ನಾರ್ಮಲ್ ಥರನೇ ಇದ್ದೆ, ಯಾವುದೇ ಥರದ ಪೇಯ್ನ್ ಆಗಿರ್ಬೋದು, ಬ್ಯಾಕ್ ಪೇಯ್ನ್ ಆಗಿರ್ಬೋದು ಏನೂ ಬರಲಿಲ್ಲ. ಸೊ ಡಾಕ್ಟ್ರು ಎಲ್ಲನೂ ಚೆಕ್ ಮಾಡಿಬಿಟ್ಟು ಆಮೇಲೆ ನೋಡೋಣ, ಟೂ ಡೇಸ್ ನೋಡೋಣ, ಆಮೇಲೇನು ಪೇಯ್ನ್ ಬಂದಿಲ್ಲ ಅಂತಂದರೆ ಮತ್ತೆ ಬೇರೆ ಡಿಸೈಡ್ ಮಾಡೋಣ ಅಂತ ಹೇಳಿದ್ರು. ಬಟ್ ನನಗೆ ಇಂಜೆಕ್ಷನ್ಸು ಟ್ಯಾಬ್ಲೆಟ್ಸು ಟ್ಯಾಬ್ಲೆಟ್ಸು ಕೊಟ್ಟರು ಮತ್ತು ಇಂಜೆಕ್ಷನ್ನು ಕೊಟ್ಟರು, ಬಾಟ್ಲು ಹಾಕಿದರು. ಬಟ್ ನನಗೆ ಯಾವುದೇ ಥರದ ಪೇಯ್ನ್ಸ್ ಅಂತೂ ಸ್ಟಾರ್ಟ್ ಆಗಲಿಲ್ಲ. ಮತ್ತು ಆ ಥರನೇ ಎನ್ ಎಸ್ ಟಿ ಮಾಡ್ತಾ ಮಾಡ್ತಾ ಇರುವಾಗ ನಂದು ಸ್ವಲ್ಪ ನಂದು ಪಾಪುದು ಹಾರ್ಟ್ ಬೀಟು ಸ್ವಲ್ಪ ಫ್ಲಕ್ಚುಯೇಷನ್ ಆಗೋ ಥರ ಆಯಿತು, ವೇರಿಯೇಷನ್ ಆಗೋ ಥರ ಆಯಿತು. ಹಾಗೆಯೇ ನನಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿ ವಾಟ್ರನ್ನೂ ಕಡಿಮೆ ಇದೆ, ಅಮ್ನೋಟಿಕ್ ಫ್ಲೂಯಿಡೂ ಕಡಿಮೆ ಇದೆ ಅಂತಲೂ ಹೇಳಿದರು. ಸೊ ಹಾಗಾಗಿ ನಾರ್ಮಲ್ಗೆ ಟ್ರೈ ಮಾಡೋಕ್ಕೆ ನೋಡಿದ್ರು, ನಾರ್ಮಲ್ಗೆ ಆಗಲಿಲ್ಲ. ಯಾಕಂತಂದರೆ ಪಾಪುದು ಎಲ್ಲ ಪೊಸಿಷನ್ಗೆಲ್ಲನೂ ಬಂದಿತ್ತು, ಬಟ್ ನೀರು ಕಡಿಮೆ ಇರೋದ್ರಿಂದ ಆ್ಯಂಡ್ ಪಾಪುದು ಹಾರ್ಟ್ ಬೀಟು ಫ್ಲಕ್ಚುಯೇಷನ್ ಆಗೋದ್ರಿಂದ ಅವರು ತುಂಬ ರಿಸ್ಕ್ ಮಾಡೋದು ಬೇಡ, ಇದು ಪ್ರೀಷಿಯಸ್ ಪ್ರೆಗ್ನೆನ್ಸಿ ಅಲ್ವಾ. ಸೊ ನಮಗೆ ಮದುವೆ ಆಗಿ ಫೈವ್ ಇಯರ್ಸ್ ಆದಮೇಲೆ ಇದು ಪ್ರೆಗ್ನೆನ್ಸಿ ಬಂದಿದ್ದಿದ್ದು. ಹಾಗಾಗಿ ಡಾಕ್ಟ್ರೂ ಇದು ತುಂಬ ಪ್ರೀಷಿಯಸ್ ಪ್ರೆಗ್ನೆನ್ಸಿ, ಫೈವ್ ಇಯರ್ಸ್ ಆದಮೇಲೆ ಬಂದಿರೋದು, ಸುಮ್ಮನೆ ರಿಸ್ಕ್ ಮಾಡೋದು ಬೇಡ ಅಂತ ಅಂದರು. ಇವನ್ ನಾನು ಕೂಡ ನನಗೂ ಆ ನಾರ್ಮಲ್ ಪೇಯ್ನ್ಸ್ಗೆ ನನಗೂ ತಡ್ಕೊಳಕ್ಕಾಗಲಿಲ್ಲ. ಸೊ ನಾನು ಹೇಳಿದೆ ನನಗೆ ಸಿ ಸೆಕ್ಷನ್ನೇ ಪ್ಲ್ಯಾನ್ ಮಾಡಿ ಅಂತ ಹೇಳಿದೆ. ಸರಿ ಅಂತ ಹೇಳಿಬಿಟ್ಟು ಮತ್ತು ಪಾಪುದು ಹಾರ್ಟ್ದು ಅದು ವೇರಿಯೇಷನ್ ಆಗುವಾಗ ನಾನು ಡಿಸೈಡ್ ಮಾಡಿದೆ, ನನಗೆ ಸಿ ಸೆಕ್ಷನ್ನೇ ಮಾಡಿಬಿಡಿ ಅಂತ ಹೇಳಿದೆ ನಾನು ಡಾಕ್ಟ್ರ್ ಹತ್ರ. ಸರಿ ಅಂತ ಅವರು ಸೆಕ್ಷನ್ ಮಾಡಿದರು. ಸೊ ಫೈನಲಿ ಪಾಪು ಗಂಡು ಪಾಪು ಆಯಿತು. ನಾನು ಇಷ್ಟೇ ಅಂದ್ಕೊಂಡಿದ್ದಿದ್ದು, ಯಾವ ಪಾಪು ಆದರೂ ಪರವಾಗಿಲ್ಲ, ನನಗೆ ಹೆಲ್ದಿಯಾಗಿರಬೇಕು ಅಂತ ಅಷ್ಟೇ. ಗಂಡು ಪಾಪು ಆದರೂ ಪರವಾಗಿಲ್ಲ, ಹೆಣ್ಣು ಪಾಪು ಆದರೂ ಪರವಾಗಿಲ್ಲ. ಬಟ್ ನನಗೆ ಹೇಳ್ಬೇಕಂತಂದರೆ ಸ್ವಲ್ಪ ಹೆಣ್ಣು ಪಾಪು ಮೇಲೇ ಸ್ವಲ್ಪ ಒಂಚೂರು ಆಸೆ ಇತ್ತು. ಬಟ್ ಯಾವ ಪಾಪು ಆದರೂ ಪರವಾಗಿಲ್ಲ. ಸೊ ಇದು ನಂದು ಡೆಲಿವರಿ ಸ್ಟೋರಿ. ಈಗ ಪಾಪು ಎಲ್ಲನೂ ತುಂಬ ಹೆಲ್ತಿಯಾಗಿದೆ, ಈವನ್ ನಾನು ಕೂಡ ತುಂಬ ಹೆಲ್ತಿಯಾಗಿದ್ದೀನಿ. ನಮ್ಮ ನಾನು ಹಾಸ್ಪಿಟಲಲ್ಲಿ ಯಾವ ಹಾಸ್ಪಿಟಲಲ್ಲಿ ಅಂದರೆ ಆಗಿದ್ದು ರಾಜಾಜಿನಗರಲ್ಲಿ ಇ ಎಸ್ ಐ ಹಾಸ್ಪಿಟಲಲ್ಲಿ ನನ್ನ ಡೆಲಿವರಿ ಆಗಿದ್ದು. ಸೊ ಡಾಕ್ಟರ್ಸು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಟ್ರೀಟ್ಮೆಂಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹಾಸ್ಪಿಟಲ್ ಕೂಡ ತುಂಬ ಹೈಜೀನಾಗಿ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅಲ್ಲಿರೋ ಸ್ಟಾಫ್ ಆಗಿರ್ಬೋದು, ನರ್ಸಸ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನನಗಂತೂ ಸಖತ್ ಇಷ್ಟ ಆಯಿತು. ನಾವು ಆಲ್ಮೋಸ್ಟ್ ನಂದು ಸ್ಟಿಚಸ್ ಎಲ್ಲ ಕಂಪ್ಲೀಟ್ ಆಗೋವರೆಗೂ ನಮ್ಮನ್ನು ಅಲ್ಲೇ ಸ್ಟೇ ಮಾಡಿದ್ರು, ಸ್ಟೇ ಮಾಡ್ಸೋಕ್ಕೆ ಬಿಟ್ಟರು. ಸ್ಟಿಚಸ್ ಎಲ್ಲ ರಿಮೂವ್ ಮಾಡಿ ಆಮೇಲೆ ಪಾಪುದೆಲ್ಲ ವೆಯ್ಟ್ ಎಲ್ಲ ಕರೆಕ್ಟಾಗಿದೆಯಾ ಅಂತೆಲ್ಲ ನೋಡಿ ಕಳಿಸಿದ್ದು. ನನ್ನ ಪಾಪುದು ಫಿಫ್ಟೀನ್ ಪರ್ಸೆಂಟ್ ವೆಯ್ಟ್ ಲಾಸ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಮ್ಮನ್ನು ಇನ್ನೂ ಒಂದೆರಡು ದಿನ ಅಲ್ಲೇ ಸ್ಟೇ ಮಾಡೋಕ್ಕೆ ಹೇಳಿದ್ರು. ಪಾಪುದು ಟೆನ್ ಪರ್ಸೆಂಟ್ ವೆಯ್ಟ್ ಗೈನ್ ಆದಮೇಲೆ ಡಿಸ್ಚಾರ್ಜ್ ಮಾಡಿ ಕಳಿಸಿದ್ರು. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಹೋಪ್ ಈ ವಿಡಿಯೋ ತುಂಬ ನನಗೆ ಇದೆಲ್ಲ ಮೆಮೊರೀಸ್ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. So thank you for watching.